ಅಯ್ಯೋ, ಗೋಲಿ ಮಾರೋ, ಗೋಲಿ ಮಾರೋ, ಗೋಲಿ ಮಾರೋ, ಗೋಲಿ ಮಾರೋ, ಗೋಲಿ ಮಾರೋ, ಗೋಲಿ ಮಾರೋ.
ಹುಬ್ಬಳ್ಳಿಯಲ್ಲಿ ನಡೆದ ಕುಮಾರಿ ನೇಹಾ ಹಿರೇಮಠ ಕೊಲೆಯ ಖಂಡಿಸಿ ಪ್ರತಿಭಟನೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಹೃದಯ ಭಾಗದಲ್ಲಿರುವ ಹುಬ್ಬಳ್ಳಿಯ ನಡೆದ ಕುಮಾರಿ ನೇಹಾ ಹಿರೇಮಠ ಅವರ ಹೃದಯ ವಿಕೃತವಾದ ಘಟನೆಯನ್ನು ಖಂಡಿಸಿ ಪ್ರತಿಭಟಿಸುತ್ತಿದ್ದೇವೆ. ಮುಂದೆ ಮಹಿಳೆಯರ ಮೇಲೆ ಇಂತಹ ಕ್ರೂರ ಕೃತ್ಯಗಳನ್ನು ಯಾರೂ ಕೂಡ ಮಾಡದಂತೆ ಇನ್ನೊಂದು ವಿಶೇಷ ಪ್ರಕರಣವನ್ನು ಪರಿಗಣಿಸಿ ಯಾವುದೇ ಇಂಥ ತರಹದ ದಯೆ ದಾಕ್ಷಿಣ್ಯ ತೋರದೆ ರಾಕ್ಷಸ ರೂಪಿಯಾದಂತಹ ಆರೋಪಿಗೆ ಕಠಿಣ ಗಲ್ಲು ಶಿಕ್ಷೆ ಹಾಗೂ ಆಂಧ್ರ ಮಾದರಿಯಂತೆ ಎನ್ಕೌಂಟರ್ ನಂತಹ ಕಾರ್ಯವನ್ನು ಕೈಗೊಳ್ಳಬೇಕು. ಅಲ್ಲದೆ ಮುಂದೆ ಈ ತರಹದ ಯಾವುದೇ ದುಷ್ಕೃತ್ಯ ರಾಜ್ಯದಲ್ಲಿ ನಡೆಯದಂತೆ ಆರೋಪಿಗಳ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ನೇರವಾಗಿ ಅವನಿಗೆ ಗಲ್ಲಿಗೆ ಶಿಕ್ಷೆಯನ್ನು ಘೋಷಿಸಬೇಕೆಂದು ರಾಜ್ಯ ಸರ್ಕಾರದ ಈ ಮೂಲಕ ಮನವಿಯನ್ನು ಒಂದು ವೇಳೆ ಹಗುರವಾಗಿ ಪರಿಗಣಿಸಿದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಸರ್ಕಾರಕ್ಕೆ. ದಯವಿಟ್ಟು ಇದನ್ನು ಮುಖ್ಯಮಂತ್ರಿಗಳಿಗೆ ಮಾಡಬೇಕು.
बोलो भारत माता की।
ಶಂಭುಲಿಂಗಯ್ಯ ಮಠಪತಿ, ಜಿಲ್ಲಾ ಕಲಬುರಗಿ ಜಂಗಮ ಸಮಾಜ.
ಆ ಕಡೆ ಅಲ್ಲೇ ಅಲ್ಲೇ ದಂಡಿಗಾರಿ ಪುರಪ್ಪ ದಂಡಿಗೆ.
ಸೈಡ್ ಸೈಡ್ ಆಗಿ.
सब लोग अपने अपनी बाइक के पास चले जाइए। Discipline, please, please, सब लोग अपने अपनी बाइक के पास चले जाइए। सब लोग, सब लोग साइड में चलिए।
ಹೆಣ್ಮಕ್ಳು ಪೂರಾ ನೀವು ಆ ಕಡೆ ಹೋಗಿ.
सब लोग साइड में चलिए, प्लीज, प्लीज, सब लोग साइड में चलिए। सब लोग साइड में चलिए।
आप दोनों।